ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ನನ್ನ ಪ್ರೀತಿಯ ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಶ್ರೀ ಅಗಮ್ಯ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರ ಅನುಗ್ರಹ, ಆಶೀರ್ವಾದ, ಪ್ರೀತಿ, ವಾತ್ಸಲ್ಯ, ಕರುಣೆ ಸದಾಕಾಲ ನಿಮ್ಮೆಲ್ಲರ ಮೇಲೂ ಇರಲಿ. ಹಾಗೆ ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ರಾಯರ ಭಕ್ತರು ನನಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದರು. ಅದು ಸಹ ರಾಯರು ಕೊಡುವ ಹೂವಿನ ಪ್ರಸಾದದ ಬಗ್ಗೆ. ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ಜನಗಳಿಗೆ ಗೊಂದಲಗಳಿವೆ, ಗೊಂದಲವಾದ ಪ್ರಶ್ನೆಗಳಿವೆ. ರಾಯರು ಕೊಡುವ ಹೂವಿನ ಪ್ರಸಾದ ಬಲಗಡೆಯಿಂದ ಆದರೆ ಒಳ್ಳೆಯದಾ ಅಥವಾ ಎಡಗಡೆಯಿಂದ ಆದರೆ ಒಳ್ಳೆಯದಾ? ಈ ಹಿಂದಿನ ಭಾಗದಲ್ಲಿ ಹೂವಿನ ಪ್ರಸಾದವಾದರೆ ಏನು ಅರ್ಥ, ಮುಂದಿನ ಭಾಗದಿಂದ ಪ್ರಸಾದವಾದರೆ ಏನನ್ನ ಸೂಚನೆ ಕೊಡುತ್ತೆ? ಹಾಗಾಗಿ ಇದ್ರ ಬಗ್ಗೆ ತುಂಬ ಜನಗಳಿಗೆ ಕನ್ಫ್ಯೂಸ್ ಇದೆ. ಅದಕ್ಕಾಗಿ ಕ್ಲಿಯರ್ ಆಗಿ ಅರ್ಥವಾಗುವಂತೆ ಹೇಳಿ ಅಂತ ಒಬ್ಬರು ನನಗೆ ಕಮೆಂಟ್ಸ್ ಹಾಕಿದ್ರು. ಅದಕ್ಕೋಸ್ಕರ ನಾನು ಈ ಒಂದು ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ನನಗೆ ಎಷ್ಟು ತಿಳಿದಿದೆಯೋ ಅಷ್ಟರ ಮಟ್ಟಿಗೆ ಈ ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ಎಲ್ಲವೂ ಸಹ ತಿಳಿಯುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಇಲ್ಲಿ ನನಗಾದ ಒಂದು ಅನುಭವದ ಮಾತುಗಳನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಾನು ಕಷ್ಟದಲ್ಲಿದ್ದಾಗಿರ್ಬೋದು ಅಥವಾ ಯಾವುದೇ ಒಂದು ಕೆಲಸಗಳನ್ನು ಮಾಡಬೇಕು ಅಂತ ಹೂವಿನ ಪ್ರಸಾದವನ್ನು ಕೇಳೋದಾಗಿರ್ಬೋದು, ಅದು ನನಗೆ ಯಾವ ರೀತಿ ಕೆಲಸವನ್ನು ಮಾಡಿಕೊಡ್ತು, ಯಾವ ರೀತಿ ನನ್ನ ಮೇಲೆ ಪರಿಣಾಮವನ್ನು ಬೀರ್ತು, ಇದರಲ್ಲಿ ಎಷ್ಟು ನಂಬಿಕೆಯನ್ನು ಇಡಬೇಕೋ ಬೇಡವೋ, ಹಾಗಾಗಿ ಇದನ್ನು ಸಂಪೂರ್ಣವಾಗಿ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಇಲ್ಲಿ ಒಂದು ಸ್ಪಷ್ಟವಾದ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಏನಂದರೆ, ನಾವು ನಂಬಿಕೆ ಇಟ್ಟು ಪೂಜಿಸುವ ರಾಯರು ಕೊಡುವ ಹೂವಿನ ಪ್ರಸಾದವೇ ಆಗಿರ್ಬೋದು, ಹಾಗೆ ನಾವು ಇಷ್ಟಪಡುವ ದೇವಾನುದೇವರುಗಳ ಹೂವಿನ ಪ್ರಸಾದವೇ ಆಗಿರ್ಬೋದು, ಅದು ಖಂಡಿತವಾಗ್ಲೂ ಸತ್ಯವಾದದ್ದು. ಆದರೆ ಅದು ಹೇಗೆ ಅಂದರೆ ಸ್ನೇಹಿತರೆ, ನಾವು ಇವಾಗ ರಾಯರನ್ನು ನಮ್ಮ ಮನೆಯಲ್ಲೇ ಪೂಜೆ ಮಾಡ್ತೀವಿ, ನೈವೇದ್ಯ ಇಡ್ತೀವಿ, ಪ್ರಾರ್ಥನೆಯನ್ನು ಸಹ ಮಾಡ್ಕೊಳ್ತೀವಿ. ಅಲ್ಲಿ ನಾವು ಪ್ರತ್ಯೇಕವಾಗಿ ಅಂದರೆ ನಿರ್ದಿಷ್ಟವಾಗಿ ಒಂದು ಕೋರಿಕೆಯನ್ನು ರಾಯರ ಮುಂದೆ ಇಟ್ಟು ಈ ರೀತಿಯಾದ ನಿಮ್ಮ ಮನಸ್ಸಿನಲ್ಲಿರುವ ಒಂದು ಪ್ರಶ್ನೆಯನ್ನು ರಾಯರ ಬಳಿ ಕೇಳಿದಾಗ, ಅಂದರೆ ರಾಯರೇ, ನಾನು ಇಂದು ಒಂದು ಹೊಸದಾದ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತ ಇದ್ದೀನಿ. ಆ ಕೆಲಸ ನಾನು ಮಾಡಿದರೆ ನನಗೆ ಒಳಿತಾಗುತ್ತಾ, ಆ ಕೆಲಸದಲ್ಲಿ ನನಗೆ ಅಭಿವೃದ್ಧಿ ಆಗುತ್ತಾ, ಇದರಿಂದ ನನ್ನ ಜೀವನ ಚೆನ್ನಾಗಿ ನಡೆಯುತ್ತಾ, ಈ ಕೆಲಸವನ್ನು ನಾನು ಪ್ರಾರಂಭ ಮಾಡ್ಬೋದಾ? ಪ್ರಾರಂಭ ಮಾಡೋದೇ ಆದರೆ ನನಗೆ ನಿಮ್ಮ ಅನುಮತಿ ಅನುಗ್ರಹದ ಬಲಗಡೆಯ ಹೂವಿನ ಪ್ರಸಾದವನ್ನು ನೀಡಿ. ಇಲ್ಲ, ನನಗೆ ಈ ಕೆಲಸದಲ್ಲಿ ಏನಾದರೂ ಸ್ವಲ್ಪ ಅಡೆತಡೆಗಳಾಗುತ್ತೆ, ಅಭಿವೃದ್ಧಿ ಸಿಗಲ್ಲ, ಒಳ್ಳೆಯದಾಗಲ್ಲ, ಈ ಕೆಲಸವನ್ನು ಇಲ್ಲಿಗೇ ಬಿಟ್ಬಿಡು ಅನ್ನೋದಾದರೆ ಎಡಗಡೆ ಪ್ರಸಾದವನ್ನು ನೀಡಿ ಅಂತ ನೀವು ಪರ್ಟಿಕ್ಯುಲರ್ ಆಗಿ ರಾಯರ ಮುಂದೆ ಈ ಥರದ ಕೋರಿಕೆಯನ್ನು ಇಟ್ಟು ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳಿದಾಗ ನಿಮಗೆ ರಾಯರು ಬಲಗಡೆಯ ಹೂವಿನ ಪ್ರಸಾದವನ್ನು ನೀಡಿದರೆ ಖಂಡಿತವಾಗ್ಲೂ ನಿಮ್ಮ ಕೆಲಸದಲ್ಲಿ ಜಯ ಸಿಗುತ್ತೆ, ಆ ಕೆಲಸದಲ್ಲಿ ಅಭಿವೃದ್ಧಿ ಸಿಗುತ್ತೆ, ನಿಮ್ಮ ಜೀವನ ಚೆನ್ನಾಗಿ ನಡೆಯುತ್ತೆ. ಅದೇ ನೀವು ಪ್ರಾರಂಭ ಮಾಡಬೇಕು ಅಂತ ಇರೋ ಕೆಲಸ ತಡವಾಗುತ್ತೆ ಅಥವಾ ಅದರಿಂದ ನಿಮಗೆ ಒಳ್ಳೆಯದಾಗಲ್ಲ, ಅಭಿವೃದ್ಧಿ ಸಿಗಲ್ಲ, ನಷ್ಟವಾಗುತ್ತೆ ಅನ್ನೋದಾದರೆ ರಾಯರೇ ಖಂಡಿತವಾಗ್ಲೂ ಎಡಗಡೆಯ ಹೂವಿನ ಪ್ರಸಾದವನ್ನು ನೀಡ್ತಾರೆ. ಆವಾಗ ನೀವು ಅದನ್ನು ತಿಳಿದುಕೊಂಡು ಆ ಕೆಲಸವನ್ನು ಅಲ್ಲಿಗೆ ಬಿಟ್ಬಿಡಬೇಕು ಸ್ನೇಹಿತರೆ. ಯಾಕೆ ಅಂದರೆ ನೀವು ಸಂಪೂರ್ಣವಾಗಿ ರಾಯರಲ್ಲಿ ನಂಬಿಕೆ ಇಟ್ಟು ಈ ಒಂದು ಮಾತನ್ನು ಕೇಳಿರ್ತೀರ, ಈ ಒಂದು ಪ್ರಶ್ನೆಯನ್ನು ಕೇಳಿರ್ತೀರ, ಅದಕ್ಕೆ ಉತ್ತರವಾಗಿ ಹೂವಿನ ಪ್ರಸಾದವನ್ನು ಕೇಳಿರ್ತೀರ ಅಲ್ವಾ? ಹಾಗಾಗಿ ರಾಯರು ಬಲಗಡೆಯಿಂದ ಕೊಟ್ಟರು ಅಂದರೆ ಖಂಡಿತವಾಗ್ಲೂ ಆ ಕೆಲಸದಲ್ಲಿ ಒಳ್ಳೆಯದಾಗುತ್ತೆ. ಅಥವಾ ಮಧ್ಯಭಾಗದಲ್ಲಿ ಅಂದರೆ ನೀವು ಈ ರಾಯರ ತಲೆಯ ಮೇಲೆ ಒಂದು ಹೂವನ್ನು ಇಟ್ಟಿರ್ತೀರ ಅಥವಾ ಹಾರದ ರೂಪದಲ್ಲಿ ಹೂವನ್ನು ಮುಡಿಸಿರ್ತೀರ ಅಲ್ವಾ? ಬಲಗಡೆಯಿಂದ ಹಾರದ ರೂಪದಲ್ಲಿ ಹೂವಿನ ಪ್ರಸಾದವಾಯಿತು ಅಂದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಮಧ್ಯಭಾಗದಿಂದ ಆದರೂ ಸ್ವಲ್ಪ ಮಧ್ಯಂತರದಲ್ಲೇ ಆ ಕೆಲಸ ನಡೆಯುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಇನ್ನು ಎಡಗಡೆ ಭಾಗದಿಂದ ಆಯಿತು ಅಂದರೆ ಆ ಕೆಲಸವನ್ನು ಇಲ್ಲಿಗೆ ನಿಲ್ಲಿಸಬೇಕು, ಪ್ರಾರಂಭ ಮಾಡೋದು ಬೇಡ, ಅದರಿಂದ ನಿಮಗೆ ಯಶಸ್ಸು ಸಿಗೋಲ್ಲ ಅನ್ನೋದನ್ನು ಸೂಚಿಸುತ್ತೆ. ಇದು ನನಗಾದ ಅನುಭವದ ಪ್ರಕಾರ ಸತ್ಯವಾದ ಮಾತು ಸ್ನೇಹಿತರೆ. ಅದನ್ನು ಸಹ ಈ ಮುಂದೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ನೀವು ಈ ಒಂದು ವಿಚಾರವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳದೆ ದುಡುಕಬಾರ್ದು. ತದನಂತರ ಅದರಿಂದ ದೇವರೇ ಇಲ್ಲ ಅನ್ನೋ ನಿರ್ಧಾರಕ್ಕೆ ಬರಬಾರ್ದು ಸ್ನೇಹಿತರೆ. ಯಾಕೆ ಈ ಒಂದು ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಇವಾಗ ಒಂದು ಕೆಲಸವನ್ನು, ಹೊಸದಾದ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತ ಇರ್ತೀರ. ನಿಮ್ಮ ಇಷ್ಟವಾದ ದೇವರಿಗೆ, ಇಷ್ಟವಾದ ಗುರುಗಳ ಬಳಿ ಈ ಒಂದು ಪ್ರಶ್ನೆಯನ್ನು ಹೂವಿನ ಪ್ರಸಾದದ ಮೂಲಕ ಕೇಳಿರ್ತೀರ. ನಾನು ಇಂತಹ ಒಂದು ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ, ಅದಕ್ಕೆ ನಾನು ಮಾಡಿದರೆ ಒಳ್ಳೇದಿರುತ್ತಾ, ಈ ಕೆಲಸ ನನಗೆ ಅಭಿವೃದ್ಧಿಯನ್ನು ತಂದುಕೊಡುತ್ತಾ ಅಂತ ಕೇಳಿರ್ತೀರ. ಅದು ಯಾವ ರೀತಿಯಲ್ಲಿ ಹೂವಿನ ಪ್ರಸಾದವಾಗಿದೆ ಅನ್ನೋದು ನಿಮಗೆ ಗೊತ್ತಿರಲ್ಲ. ಒಟ್ಟಿನಲ್ಲಿ ಹೂವಿನ ಪ್ರಸಾದವಾಯಿತು ಅಂತ ಆ ಕೆಲಸವನ್ನು ಪ್ರಾರಂಭ ಮಾಡ್ತೀರಾ, ಅದರಿಂದ ನಷ್ಟವನ್ನು ಅನುಭವಿಸ್ತೀರಾ. ತದನಂತರ ಪಶ್ಚಾತ್ತಾಪಪಟ್ಟು ದೇವರು ನನಗೆ ಮೋಸ ಮಾಡಿಬಿಟ್ರು, ನಾನು ಹೂವಿನ ಪ್ರಸಾದ ಕೇಳೇ ಈ ಕೆಲಸವನ್ನು ಮಾಡಿದ್ದೆ, ಆದರೂ ಸಹ ನನಗೆ ಈ ರೀತಿ ಆಯಿತು ಅಂತ ನೀವು ದೇವರನ್ನು ನಿಂದಿಸ್ತೀರಾ. ಇದು ತಪ್ಪು ಸ್ನೇಹಿತರೆ. ನೀವು ಮೊದಲಿಗೆ ಹೂವಿನ ಪ್ರಸಾದ ಯಾವ ಭಾಗದಿಂದ ಆಯಿತು, ಹೇಗಾಯಿತು, ನಾನು ಯಾವ ರೀತಿ ಕೇಳಿಕೊಂಡಾಗ ಆಯಿತು ಅನ್ನೋದನ್ನು ಗಮನಿಸಬೇಕು ಸ್ನೇಹಿತರೆ. ಯಾಕೆ ಅಂದರೆ ಈ ಹೂವಿನ ಪ್ರಸಾದ ನಾನು ಮೊದಲೇ ಹೇಳಿದ ಹಾಗೆ ಸತ್ಯವಾದದ್ದು, ಆದರೆ ಅದನ್ನು ನೀವು ಸಂಪೂರ್ಣವಾಗಿ ತಿಳಿದುಕೊಳ್ಬೇಕು. ಇಲ್ಲ ಅಂದರೆ ಕೆಲವೊಂದು ತಪ್ಪು ನಿರ್ಧಾರಗಳನ್ನು ಸ್ವತಃ ನೀವೇ ತೆಗೆದುಕೊಂಡು ಪಶ್ಚಾತ್ತಾಪಪಟ್ಟು ದೇವರನ್ನು ಸಹ ದೂಷಿಸ್ತೀರಾ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಹಿಂದಿನ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ಸ್ ಹಾಕಿದ್ರು, ಅಕ್ಕ ರಾಯರಿಲ್ಲ, ರಾಯರು ನನಗೆ ಮದುವೆ ಆಗುತ್ತೆ ಅಂತ ಒಂದು ಹೂವಿನ ಪ್ರಸಾದವನ್ನು ಕೊಟ್ಟಿದ್ರು, ಆದರೆ ಈಗ ಅವರು ಮದುವೆ ಆಗೋಲ್ಲ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ರಾಯರೇ ಇಲ್ಲ ಅನ್ನೋ ದೊಡ್ಡ ನಿರ್ಧಾರಕ್ಕೆ ಬಂದಿದ್ದಾರೆ ಸ್ನೇಹಿತರೆ. ಇದು ಎಷ್ಟು ಸರಿ? ಯಾಕೆ ಅಂದರೆ ಇವಾಗ ನೀವು ರಾಯರನ್ನು ಯಾವ ರೀತಿ ಬೇಡ್ಕೊಂಡ್ರಿ, ಆ ಪ್ರಸಾದ ಹೇಗಾಯಿತು, ಬಲಗಡೆ ಆಯಿತಾ ಎಡಗಡೆ ಆಯಿತಾ, ನೀವು ಅದನ್ನು ಎಷ್ಟು ಬಾರಿ ಕೇಳಿದ್ರಿ, ಅದನ್ನೆಲ್ಲ ನೀವು ತೆಗೆದುಕೊಳ್ಬೇಕು. ಮದುವೆ ಅನ್ನೋದು ದೊಡ್ಡ ನಿರ್ಧಾರ.
ಹಾಗೆ ಅದಕ್ಕಿಂತ ಹೆಚ್ಚಿನದು ರಾಯರು ಅನ್ನೋ ನಂಬಿಕೆಯೂ ಸಹ ತುಂಬಾ ದೊಡ್ಡದು. ಯಾಕೆ ಅಂದರೆ ನೀವು ಪ್ರತ್ಯೇಕವಾಗಿಯೇ ಈ ಮದುವೆಯ ವಿಚಾರವನ್ನು ರಾಯರ ಮುಂದೆ ಇಟ್ಟು ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳಿರ್ತೀರ. ಈ ಮದುವೆ ಆಗುತ್ತೋ ಇಲ್ವೋ, ಆದರೆ ಒಳ್ಳೇದಾಗುತ್ತಾ, ಇದರಿಂದ ನನ್ನ ಜೀವನ ಚೆನ್ನಾಗಿರುತ್ತಾ ಅಂತ ಕೇಳಿರ್ತೀರ. ಆಗ ರಾಯರು ನಿಮಗೆ ಬಲಗಡೆಯಿಂದ ಹೂವಿನ ಪ್ರಸಾದ ಕೊಟ್ರ, ಎಡಗಡೆಯಿಂದ ಹೂವಿನ ಪ್ರಸಾದ ಕೊಟ್ರ, ಅದನ್ನು ನೀವು ನನಗೆ ತಿಳಿಸಿಲ್ಲ. ಅದು ಯಾಕೆ ಆ ಮದುವೆ ನಿಲ್ತು ಅನ್ನೋದು ಸಹ ನನಗೂ ಸಹ ಗೊತ್ತಿಲ್ಲ, ನಿಮಗೂ ಸಹ ಗೊತ್ತಿಲ್ಲ. ಅದು ನೀವು ಬೇಡ್ಕೊಂಡಿರೋ ರಾಯರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕೆ ಅಂದರೆ ನೀವು ರಾಯರನ್ನು ತುಂಬ ನಂಬಿರ್ತೀರ, ನಿಮ್ಮ ಜೀವನ ಚೆನ್ನಾಗಿರಬೇಕು ಅಂತ ರಾಯರಲ್ಲಿ ಕೇಳ್ಕೊಂಡಿರ್ತೀರ. ಹಾಗೆ ಆ ಮದುವೆ ಯಾವ ಕಾರಣಕ್ಕೆ ನಿಲ್ತೋ ಅದು ಆ ದೇವರಿಗೆ ಗೊತ್ತಿರುತ್ತೆ ಅಲ್ವಾ? ಅದಕ್ಕೋಸ್ಕರ ಸಾವಿರಾರು ಕೋಟ್ಯಾಂತರ ಭಕ್ತರ ಬಾಳಿಗೆ ಬೆಳಕಾಗಿರೋ ರಾಯರೇ ಇಲ್ಲ ಅನ್ನೋ ನಿರ್ಧಾರಕ್ಕೆ ಬರೋದು ತುಂಬ ತಪ್ಪು ಅಂತ ನನ್ನ ಒಂದು ಭಾವನೆ ಸ್ನೇಹಿತರೆ. ನಾವು ನಂಬಿಕೆ ಇಟ್ಟು ಪೂಜಿಸುವ ರಾಯರಲ್ಲೇ ಆಗಿರ್ಬೋದು ಅಥವಾ ನಾವು ಇಷ್ಟಪಡುವ ದೇವಾನುದೇವರುಗಳಲ್ಲೇ ಆಗಿರ್ಬೋದು, ನಮ್ಮ ಒಂದು ಪ್ರಶ್ನೆಗೆ ಹೂವಿನ ಪ್ರಸಾದದ ಮೂಲಕ ಉತ್ತರವನ್ನು ಪಡೀಲಿಕ್ಕೆ ನಾವು ಇಷ್ಟಪಡ್ತೀವಿ. ಅದು ಹೇಗೆ? ನನ್ನ ಜೀವನದಲ್ಲಿ ತುಂಬ ಕಷ್ಟ, ನೋವು, ದುಃಖಗಳನ್ನು ಎದುರಿಸ್ತಾ ಇದ್ದೀನಿ, ಒಂದು ಸಮಸ್ಯೆಯಲ್ಲಿ ನಾನಿದ್ದೀನಿ, ಆ ಸಮಸ್ಯೆಯಿಂದ ನಾನು ಹೊರಗೆ ಬರ್ತೀನ, ನನ್ನ ಸಮಸ್ಯೆಗಳು ಆದಷ್ಟು ಬೇಗ ಪರಿಹಾರ ಆಗುತ್ತಾ, ಇದಕ್ಕೆ ನೀವೇ ಒಂದು ಹೂವಿನ ಪ್ರಸಾದದ ಮೂಲಕ ಉತ್ತರವನ್ನು ನೀಡಬೇಕು ಅಂತ ನೀವು ಇಷ್ಟಪಡುವ ದೇವಾನುದೇವರುಗಳಲ್ಲೇ ಆಗಿರ್ಬೋದು ಅಥವಾ ನಂಬಿಕೆ ಇಟ್ಟು ಪೂಜಿಸುವ ರಾಯರಲ್ಲೇ ಆಗಿರ್ಬೋದು. ಆಗ ಆ ಹೂವಿನ ಪ್ರಸಾದ ಬಲಗಡೆಯಿಂದ ಆಯಿತು ಅಂದರೆ ಖಂಡಿತವಾಗ್ಲೂ ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಹಾಗೆ ನೀವು ಮಾಡುವ ಎಲ್ಲ ಕೆಲಸದಲ್ಲೂ ಸಹ ಒಳ್ಳೆಯದೇ ಆಗುತ್ತೆ ಅನ್ನುವ ಅರ್ಥವನ್ನು ಸೂಚಿಸುತ್ತೆ. ಯಾಕೆ ಅಂದರೆ ನನ್ನ ಕಷ್ಟಗಳು ಪರಿಹಾರ ಆಗುತ್ತಾ, ನಾನು ಸಮಸ್ಯೆಗಳಿಂದ ಹೊರಗೆ ಬರ್ತೀನಾ ಅಂತ ನೀವು ರಾಯರಲ್ಲಿ ಬೇಡ್ಕೊಳ್ಳುವಾಗ ಆಗ ತಕ್ಷಣಕ್ಕೆ ಬಲಗಡೆಯಿಂದ ಹೂವಿನ ಪ್ರಸಾದವಾದಾಗ ನಿಮ್ಮ ಕಷ್ಟಗಳು ಯಾವುದೋ ಒಂದು ರೂಪದಲ್ಲಿ ಪರಿಹಾರವಾಗುತ್ತೆ ಅನ್ನೋ ಸೂಚನೆಯನ್ನು ಈ ಬಲಗಡೆ ಪ್ರಸಾದ ಕೊಡುತ್ತೆ. ಹಾಗಾಗಿ ನೀವು ಮಾಡುವ ಕೆಲಸದಲ್ಲಾಗಿರ್ಬೋದು, ಮನೆಯಲ್ಲೇ ಆಗಿರ್ಬೋದು, ನೀವು ನಡೆಸುವ ಜೀವನದಲ್ಲೇ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಶುಭ ಫಲವನ್ನು ನೀಡುತ್ತೆ ಸ್ನೇಹಿತರೆ ಇದು. ಇದಕ್ಕೆ ನನಗಾದ ಕೆಲವು ಉದಾಹರಣೆಗಳನ್ನೇ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮದುವೆಗೂ ಮುಂಚೆ ನನ್ನ ತಾಯಿ ಮನೆ ಹತ್ರನೇ ಶ್ರೀ ಮಹಾಗಣಪತಿ ದೇವಸ್ಥಾನ ಇತ್ತು. ಹಾಗಾಗಿ ಪ್ರತಿದಿನ ಬೆಳಗ್ಗೆ ಹೋಗ್ತಾ ಇದ್ದೆ. ಪ್ರಶ್ನೆಯನ್ನು ನಾನು ಶ್ರೀ ಮಹಾಗಣಪತಿ ಸ್ವಾಮಿಯ ಮುಂದೆ ಇಟ್ಟೆ, ನನ್ನ ಮನಸ್ಸಲ್ಲಿರೋದನ್ನು. ನನಗೆ ಈ ವರ್ಷ ಮದುವೆ ಆಗುತ್ತಾ, ಮದುವೆ ಯೋಗ ನನಗಿದೆಯಾ ಅಂತ ಕೇಳಿದೆ. ತಕ್ಷಣವೇ ಶ್ರೀ ಮಹಾಗಣಪತಿ ಸ್ವಾಮಿಯ ತಲೆ ಮೇಲಿರೋ ಹೂವು ಹಿಂಭಾಗದಲ್ಲಿ ಬಿತ್ತು. ನಾನು ಅದಕ್ಕೆ ಅರ್ಚಕರಲ್ಲಿ ಕೇಳಿದೆ. ಆಗ ಅವ್ರು ಹೇಳಿದರು, ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಕೇಳ್ಕೊಂಡಿದ್ರಿ, ಅದು ಸ್ವಲ್ಪ ತಡವಾಗುತ್ತೆ, ಹಾಗಾಗಿ ಮತ್ತೆ ಪ್ರಯತ್ನಿಸಿ ಅಂತ ಕೇಳಿದರು. ಹೀಗೆ ಹೋಗೋದು ಬರೋದು ದೇವಸ್ಥಾನಕ್ಕೆ ಇತ್ತು ಸ್ನೇಹಿತರೆ. ತದನಂತರ ಮತ್ತೆ ಯಾರೂ ಇಲ್ಲದಾಗ ಮತ್ತೆ ಅದೇ ಪ್ರಶ್ನೆಯನ್ನು ನಾನು ಮಹಾಗಣಪತಿ ಸ್ವಾಮಿಯ ಮುಂದೆ ಇಟ್ಟೆ. ತದನಂತರ ನನಗೆ ಬಲಗಡೆ ಹಸ್ತದಿಂದ ಒಂದು ಹೂವಿನ ಪ್ರಸಾದವಾಯಿತು, ಅದು ದಾಸವಾಳದ್ದು. ತದನಂತರ ಮತ್ತೆ ನಾನು ಅರ್ಚಕರಲ್ಲಿ ಕೇಳಿದಾಗ, ನೀವೇನು ಅಂದ್ಕೊಂಡಿದ್ರಿ ಅದು ಸದ್ಯದರಲ್ಲೇ ಈಡೇರುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳಿ ನನಗೆ ಆ ದಾಸವಾಳದ ಹೂವಿನ ಪ್ರಸಾದದೊಂದಿಗೆ ಆ ದಿನ ಮಹಾಗಣಪತಿ ಸ್ವಾಮಿಗೆ ನೈವೇದ್ಯವಾಗಿ ಮಾಡಿರುವ ತೆಂಗಿನಕಾಯಿಯನ್ನು ಪೂರ್ಣ ಫಲವಾಗಿ ನನಗೆ ನೀಡಿದರು. ಇದು ನನಗಾದ ಶ್ರೀ ಮಹಾಗಣಪತಿಯ ಸ್ವಾಮಿಯ ಹೂವಿನ ಪ್ರಸಾದದ ಮಹಿಮೆ ಸ್ನೇಹಿತರೆ. ಅದಾಗಿ ನನಗೆ ಸ್ವಲ್ಪ ದಿನಗಳ ನಂತರ ಮದುವೆಯ ಯೋಗ ಕೂಡಿ ಬಂತು, ಮದುವೆ ಆಯಿತು, ಎಲ್ಲ ಒಳ್ಳೆಯದಾಯಿತು ಸ್ನೇಹಿತರೆ. ತದನಂತರ ಸುಮಾರು ವರ್ಷ ಮದುವೆ ಆದಮೇಲೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮದುವೆಯ ನಂತರ ಸ್ವಲ್ಪ ವರ್ಷಗಳಾದಮೇಲೆ ನಾವು ಸ್ವಲ್ಪ ಕಷ್ಟದ ದಿನಗಳನ್ನು ಎದುರಿಸಬೇಕಾಯಿತು. ಅದು ಸಹ ಅಮ್ಮನವರೇ ನನಗೆ ಆ ಸೂಚನೆಯನ್ನು, ಅಂದರೆ ಕಷ್ಟದ ದಿನಗಳು ಬರ್ತವೆ, ಸಮಸ್ಯೆಗಳಾಗ್ತವೆ, ಅದನ್ನು ನೀನು ಎದುರಿಸಲೇಬೇಕು ಮಗಳೇ ಅನ್ನುವ ಸೂಚನೆಯನ್ನು ಆ ಜಗನ್ಮಾತೆ ನೀಡಿದರು. ಅದು ಹೇಗಂದರೆ ಸ್ನೇಹಿತರೆ, ನನ್ನ ತಾಯಿ ಮನೆ ಅಂದರೆ ನನ್ನ ತವರೂರಿನಲ್ಲೇ ನನ್ನ ತಾಯಿಯ ತಂಗಿ ಮನೆ ಇದೆ, ನನ್ನ ಚಿಕ್ಕಮ್ಮನ ಮನೆ. ನನ್ನ ಚಿಕ್ಕಮ್ಮನ ಮನೆಯಿಂದ ನಾನು ನಮ್ಮ ತಾಯಿಯ ಮನೆಗೆ ಹೋಗ್ತಾ ಇದ್ದೆ. ಸುಮಾರು ಬೆಳಗ್ಗೆ 11:30 ಆಗಿತ್ತು. ಹಾಗೆ ರಸ್ತೆಯಲ್ಲಿ ಬರ್ತಾ ಇರುವಾಗ ಅಲ್ಲೇ ಒಂದು ಸಮೀಪದಲ್ಲೇ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ ಇದೆ. ದೇವಸ್ಥಾನ ಹೊರಗಡೆಯಿಂದ ಬಾಗಿಲು ತೆಗೆದಿತ್ತು, ಒಳಗಡೆ ಗರ್ಭಗುಡಿಯ ಬಾಗಿಲು ಹಾಕಿತ್ತು. ಆದರೆ ಅಮ್ಮನವರು ಕಾಣಿಸ್ತಾ ಇದ್ದಾರೆ, ನಾವು ಆಕೆಯನ್ನು ನೋಡಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಬೋದು ಅಂತಹ ವ್ಯವಸ್ಥೆ ಅಲ್ಲಿ ಚೆನ್ನಾಗಿತ್ತು. ಹಾಗಾಗಿ ಯಾರೂ ಇರಲಿಲ್ಲ, ಅರ್ಚಕರ ಮನೆ ಇರೋದು ಪಕ್ಕದಲ್ಲೇ. ಹಾಗಾಗಿ ಯಾರೂ ಇರಲಿಲ್ವಲ್ಲ, ಹೇಗೋ ಹೋಗ್ತಾ ಇದ್ದೀನಿ, ಕೈ ಮುಗಿದು ಹೋಗ್ಬಿಡೋಣ ಅಮ್ಮನವರಿಗೆ ಅಂತ ಒಳಗಡೆ ಹೋದೆ. ತುಂಬ ದುಃಖ ಬಂದುಬಿಡ್ತು ಸ್ನೇಹಿತರೆ ಅಮ್ಮನನ್ನು ನೋಡಿ. ಯಾಕಮ್ಮ ಇಂತಹ ಕಷ್ಟಗಳು ನನ್ನ ಜೀವನದಲ್ಲಿ ಎದುರಾಗಿದೆ, ಇನ್ನೂ ಎಷ್ಟು ಈ ಕಷ್ಟಗಳನ್ನು ಅನುಭವಿಸ್ಬೇಕು, ಯಾವುದಾದ್ರೂ ಒಂದು ರೂಪದಲ್ಲಿ ಇದು ಪರಿಹಾರ ಆಗುತ್ತಾ, ಏನಾದರೂ ಒಂದು ಒಳ್ಳೆಯ ಸೂಚನೆಯನ್ನು ಕೊಟ್ಟು ಅನುಗ್ರಹಿಸಮ್ಮ ಅಂದಾಗ ನನಗೆ ತಕ್ಷಣವೇ ಎಡಗಡೆಯಿಂದ ಹೂವಿನ ಪ್ರಸಾದವನ್ನು ಅಮ್ಮನವರು ಕೊಟ್ಬಿಟ್ರು. ನನಗೆ ಇನ್ನೂ ಸಹ ಅಳು ಬಂತು ಸ್ನೇಹಿತರೆ. ನನಗೆ ಯಾಕೆಂದರೆ ಎಡಗಡೆ ಪ್ರಸಾದದ ಮೇಲೆ ಇವಾಗಲೇ ನನ್ನ ತಾಯಿ, ನನ್ನ ಅಕ್ಕ ಹೇಳಿದರು, ಸ್ವಲ್ಪ ಕೆಲಸಗಳು ಅಡೆತಡೆ ಆಗೋದಾಗಿರ್ಬೋದು ಅಥವಾ ಸಮಸ್ಯೆಗಳು ಎದುರಾಗೋದು ಆಗಿರ್ಬೋದು, ಅದನ್ನು ಅದು ಸೂಚಿಸುತ್ತೆ ಅಂತ. ಹಾಗಾಗಿ ಇದೇನಮ್ಮ ಮತ್ತೆ ನನ್ನನ್ನು ಯಾಕಮ್ಮ ಪರೀಕ್ಷೆ ಮಾಡ್ತಾ ಇದೀಯಾ, ನಾನು ಏನು ತಪ್ಪು ಮಾಡಿದ್ದೀನಿ, ಒಳ್ಳೇದು ಮಾಡಮ್ಮ, ಒಳ್ಳೇದಾಗುತ್ತೆ ಅನ್ನೋ ಸೂಚನೆ ಕೊಡಮ್ಮ ಅಂತ ಕೇಳಿದಾಗ ಮತ್ತೂ ಸಹ ಎರಡನೇ ಬಾರಿಯೂ ನನಗೆ ಎಡಗಡೆಯಿಂದನೇ ಹೂವಿನ ಪ್ರಸಾದ ಆಯಿತು ಸ್ನೇಹಿತರೆ. ಹಾಗಾಗಿ ಅದಾಗಿ ಸ್ವಲ್ಪ ವರ್ಷನೇ ಹೇಳಬೇಕು, ಒಂದು 2-3 ವರ್ಷ ನಾವು ತುಂಬಾ ಜೀವನದಲ್ಲಿ ಕಷ್ಟಪಟ್ಬಿಟ್ವಿ. ತದನಂತರ ಈ ದಿನಗಳು ಚೆನ್ನಾಗೇ ನಡೀತಾ ಇದೆ. ಹಾಗಂತ ನಾನು ಯಾಕೆ ಈ ಒಂದು ಮಾಹಿತಿಯನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈ ಎಡಗಡೆ ಪ್ರಸಾದ ಆದಾಗ ನಾವು ಧೈರ್ಯಗೆಡಬಾರ್ದು. ಸ್ವಲ್ಪ ಕಷ್ಟ ಬಂದೇ ಬರುತ್ತೆ, ನೋವು, ದುಃಖ, ಅವಮಾನಗಳು ಎಲ್ಲ ಆಗೇ ಆಗುತ್ತೆ. ಹಾಗಂತ ನಾವು ಧೃತಿಗೆಡದೆ ಮತ್ತೆ ಅದೇ ದೇವರಲ್ಲಿ ನಂಬಿಕೆ ಇಟ್ಟು ಸೇವೆ ಮಾಡಿದಾಗ, ಪೂಜೆ ಮಾಡಿದಾಗ ಖಂಡಿತವಾಗ್ಲೂ ಮತ್ತೂ ಸಹ ಒಳ್ಳೆಯದಾಗೇ ಆಗುತ್ತೆ. ಕಷ್ಟ ಯಾರಿಗೆ ಬರಲ್ಲ ಅಲ್ವಾ ಸ್ನೇಹಿತರೆ, ಬಂದೇ ಬರುತ್ತೆ. ಅದನ್ನು ನಾವು ಧೈರ್ಯವಾಗಿ ಎದುರಿಸಬೇಕು.
ಅದೇ ರೀತಿ ಇನ್ನೊಬ್ಬರು ಸಹ ಈ ರೀತಿಯಾದ ಒಂದು ಪ್ರಶ್ನೆಯನ್ನು ಕೇಳಿದರು ಸ್ನೇಹಿತರೆ, ದೇವರ ಮನೆಯಲ್ಲಿ ಪದೇ ಪದೇ ಹೂವು ಮಗುಚಿ ಕೆಳಗೆ ಬೀಳ್ತಾ ಇದೆ, ಅಂದರೆ ದೇವರಿಗೆ ಮುಡಿಸಿದ ಹೂವು ಕೆಳಮುಖವಾಗಿ ಪದೇ ಪದೇ ಬೀಳ್ತಾ ಇದೆ, ಇದರ ಅರ್ಥವೇನು ಅಂತ ಕೇಳಿದ್ರು ಸ್ನೇಹಿತರೆ. ಇದನ್ನು ಸಹ ನಮಗಾದ ಒಂದು ಅನುಭವದ ಮಾತನ್ನೇ ಇಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ದೇವರ ಮನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ದೇವರ ಮುಂದೆ ಕುಳಿತು ನಿಮ್ಮ ಮನಸ್ಸಿನಲ್ಲಿರುವ ಒಂದು ವಿಚಾರವನ್ನು ದೇವರ ಬಳಿ ಕೇಳ್ತಾ ಇರ್ತೀರ. ತಕ್ಷಣಕ್ಕೆ ಆ ಹೂವಿನ ಪ್ರಸಾದ ಏನಾದರೂ ಮಗುಚಿ ಕೆಳಗೆ ಬಿದ್ದರೆ, ಆ ಹೂವು ಕೆಳಮುಖವಾಗಿ ಬಿದ್ದರೆ ನೀವೇನು ಅಂದ್ಕೊಂಡಿರ್ತೀರಲ್ವ ಆ ಕೆಲಸ ಸ್ವಲ್ಪ ತಡವಾಗುತ್ತೆ, ಅಥವಾ ನೀವೇನಾದರೂ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಅದು ಪರಿಹಾರ ಆಗೋದು ಸ್ವಲ್ಪ ತಡವಾಗುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ಒಬ್ಬರು ದುಡ್ಡು ಕೊಡಬೇಕಾಗಿತ್ತು. ನಾನು ಪ್ರತಿ ಸಾರಿನೂ ದೇವರ ಮುಂದೆ ಇದನ್ನೇ ಕೇಳ್ತಾ ಇದ್ದೆ. ಆಗ ಹೂವು ಪದೇ ಪದೇ ಮಗುಚಿ ಬೀಳ್ತಾನೆ ಇತ್ತು ಸ್ನೇಹಿತರೆ. ಒಂದು ತಿಂಗಳ ನಂತರ ನನಗೆ ಆ ದುಡ್ಡು ಬರಬೇಕಾಗಿರೋದು ಬಂತು ಸ್ನೇಹಿತರೆ. ಹಾಗಾಗಿ ಕೆಳಮುಖವಾಗಿ ಹೂವು ಬಿದ್ದರೆ ಅಂದ್ಕೊಂಡಿರೋ ಕೆಲಸ ಸ್ವಲ್ಪ ತಡವಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯದ ನಂಬಿಕೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಿಮ್ಮ ದೇವರ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಆರತಿಯನ್ನು ಮಾಡ್ತಾ ಇರುವಾಗ ಅಥವಾ ಕೈ ಮುಗಿದು ನಿಂತ್ಕೊಂಡಿರುವಾಗ, ಅದೇ ರೀತಿ ದೇವಸ್ಥಾನಕ್ಕೆ ಹೋದಾಗ ಕೈ ಮುಗಿದು ದೇವರ ದರ್ಶನ ಪಡೆಯುವಾಗ ನಿಮಗೇನಾದರೂ ಹೂವಿನ ಪ್ರಸಾದ ಆಯಿತು ಅಂದರೆ ಅದನ್ನು ನೀವು ದೇವರ ಅನುಗ್ರಹ ಅಂತ ಭಾವಿಸಬೇಕು. ಅದು ಎಡಗಡೆಯಿಂದ, ಬಲಗಡೆಯಿಂದ, ಮುಂದ್ಗಡೆಯಿಂದ, ಯಾವ ಭಾಗದಿಂದ ಆದರೂ ಅದು ದೇವರ ಅನುಗ್ರಹ ಅಂತ ಅಂದ್ಕೊಂಡು ನೀವು ಮನೆಗೆ ಬರಬೇಕು. ಅದೇ ನೀವು ಪರ್ಟಿಕ್ಯುಲರ್ ಆಗಿ ಇಂತಹ ಒಂದು ಪ್ರಶ್ನೆಯನ್ನೇ ದೇವರ ಮುಂದೆ ಇಟ್ಟು ಆ ಕೆಲಸ ಆಗುತ್ತೋ ಇಲ್ವೋ ಅಂತ ಕೇಳ್ಕೊಳ್ಳುವಾಗ ಬಲ ಎಡ ಮುಂದ್ಗಡೆ ಹಿಂದ್ಗಡೆ ಆಯಿತು ಅಂದರೆ ಅದನ್ನು ಸ್ವಲ್ಪ ನೀವು ಯೋಚನೆ ಮಾಡಿ ಆ ಕೆಲಸಕ್ಕೆ ಕೈ ಹಾಕಬೇಕು ಸ್ನೇಹಿತರೆ. ಇದರ ಅರ್ಥ ಇಷ್ಟೇ ಸ್ನೇಹಿತರೆ. ಇದಕ್ಕಾಗಿ ಸ್ನೇಹಿತರೆ, ನಿಮ್ಮ ಮನಸ್ಸನ್ನು ಹೆಚ್ಚಾಗಿ ಗೊಂದಲಮಯವಾಗಿ ಮಾಡ್ಕೋಬೇಡಿ. ಅಂದರೆ ರಾಯರ ಪೂಜೆ ಮಾಡ್ತಾ ಇದ್ದೆ, ರಾಯರಿಂದ ಹೂವಿನ ಪ್ರಸಾದ ಬಲಗಡೆ ಆಯಿತು ಅಥವಾ ಎಡಗಡೆ ಆಯಿತು, ಹಾಗೆ ದೀಪದ ಮೇಲೆ ಹೂ ಬಿದ್ದು ದೀಪ ಆರೋಯಿತು, ಹಾಗೆ ಹಿಮ್ಮುಖವಾಗಿ ಪ್ರಸಾದವಾಯಿತು, ಇದರಿಂದ ತುಂಬ ಭಯ ಆಗ್ತಾ ಇದೆ, ಆತಂಕ ಆಗ್ತಾ ಇದೆ ಅಂತ ಈ ರೀತಿಯಾದ ಕಮೆಂಟ್ಸ್ಗಳನ್ನು ಹಾಕ್ತೀರಾ. ಆ ರೀತಿಯಾದ ಪ್ರಸಾದವಾದಾಗ ತಕ್ಷಣಕ್ಕೆ ಭಯ ಆಗೋದು ಸಹಜ. ಆದರೆ ಅದನ್ನೇ ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗಬೇಡಿ. ಯಾಕೆ ಅಂದರೆ ನೀವು ರಾಯರಲ್ಲಿ ಹೆಚ್ಚಾಗಿ ನಂಬಿಕೆ ಇಟ್ಟಿರೋದಕ್ಕಿಂತ ರಾಯರು ನೀಡುವ ಹೂವಿನ ಪ್ರಸಾದದ ಕಡೆಯೇ ಗಮನ ಕೊಡ್ತಾ ಇದ್ದೀರಾ. ನೀವು ನಿಮ್ಮ ಕಷ್ಟಗಳ ಪರಿಹಾರ ಆಗಬೇಕು ಅಂತಲೇ ತಾನೇ ರಾಯರ ಪೂಜೆ, ವ್ರತ, ಸೇವೆಯನ್ನು ಮಾಡ್ತಾ ಇರೋದು. ಹಾಗಾಗಿ ಇದನ್ನೆಲ್ಲ ರಾಯರಿಗೆ ಬಿಟ್ಬಿಡಿ. ರಾಯರೇ ಎಲ್ಲ ರೀತಿಯಲ್ಲೂ ನಿಮ್ಮನ್ನು ಕಾಪಾಡ್ತಾ, ಅನುಗ್ರಹಿಸ್ತಾ ಒಳ್ಳೆಯದನ್ನು ಮಾಡ್ತಾರೆ. ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಜೀವನಕ್ಕೆ ಎಲ್ಲ ರೀತಿಯಲ್ಲೂ ರಕ್ಷಣೆಯಾಗಿ ನಿಂತು ಅವರು ಒಳ್ಳೆಯದನ್ನೇ ಮಾಡ್ತಾರೆ. ಸ್ನೇಹಿತರೆ, ನನಗೂ ಸಹ ಸಾಕಷ್ಟು ಬಾರಿ ರಾಯರು ಹೂವಿನ ಪ್ರಸಾದವನ್ನು ನೀಡಿದ್ದಾರೆ. ಅದರಲ್ಲಿ ತುಂಬ ಮುಖ್ಯವಾದದ್ದನ್ನು ಹೇಳ್ತೀನಿ. ನಾವು ನಾಳೆಯ ದಿನ ಮಂತ್ರಾಲಯಕ್ಕೆ ಹೋಗಬೇಕು ಅಂದಾಗ ನಾನು ಈ ದಿನ ರಾಯರಲ್ಲಿ ಕೇಳಿಕೊಂಡೆ, ರಾಯರೇ ನಾವು ನಾಳೆ ಮಂತ್ರಾಲಯಕ್ಕೆ ಬರ್ತಾ ಇದ್ದೀವಿ, ಅದಕ್ಕೆ ನಿಮ್ಮ ಸಂಪೂರ್ಣವಾದ ಅನುಮತಿ ಅನುಗ್ರಹ ಇದೆ ತಾನೇ ಅಂತ ಕೇಳಿದಾಗ ನನಗೆ ಮಲ್ಲಿಗೆ ಹೂವಿನ ಪ್ರಸಾದವನ್ನು ರಾಯರು ಕೊಟ್ಟಿದ್ದರು.
ಹಾಗೆ ನಾವು ಮರುದಿನ ಬೆಳಗ್ಗಿನ ಜಾವನೇ ಮಂತ್ರಾಲಯಕ್ಕೆ ಹೊರಡುವ ವ್ಯವಸ್ಥೆ ಮಾಡಿಕೊಂಡು ಮಂತ್ರಾಲಯಕ್ಕೆ ಹೋಗಿ 3 ದಿನ ಅಲ್ಲಿದ್ದು ಸೇವೆಯನ್ನು ಮಾಡಿ ರಾಯರ ದರ್ಶನವನ್ನು ಮಾಡಿ ತುಂಬ ಸಂತೋಷವಾಗಿ ಮನೆಗೆ ಹಿಂದಿರುಗಿದ್ವಿ. ಇದೇ ರೀತಿ ಸಾಕಷ್ಟು ಸ್ನೇಹಿತರೆ ರಾಯರು ನನಗೆ ಹೂವಿನ ಪ್ರಸಾದವನ್ನು ಕೊಟ್ಟಿದ್ದಾರೆ. ಹಾಗೆ ಎಡಗಡೆ ಭಾಗದಿಂದನೂ ಸಹ ನನಗೆ ಹೂವಿನ ಪ್ರಸಾದವಾಗಿದೆ. ಹಾಗಂತ ಹೆಚ್ಚಾಗಿ ನಾನು ಅದನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಯಾಕೆಂದರೆ ನಾನು ರಾಯರನ್ನು ತುಂಬ ನಂಬಿದ್ದೀನಿ, ರಾಯರೇ ಎಲ್ಲವನ್ನ ನೋಡ್ಕೊತಾರೆ. ಹಾಗಾಗಿ ಸ್ನೇಹಿತರೆ, ನಿಮಗೂ ಸಹ ಇದೇ ಒಂದು ಸಲಹೆಯನ್ನು ನೀಡ್ತಾ ಇದ್ದೀನಿ. ತುಂಬ ಮನಸ್ಸನ್ನು ಗೊಂದಲ ಮಾಡಿಕೊಂಡು ಅಥವಾ ಆತಂಕ ಮಾಡಿಕೊಂಡು ಇದರ ಬಗ್ಗೆನೇ ಗಮನ ಕೊಡಬೇಡಿ. ಹಾಗೆ ಸ್ನೇಹಿತರೆ, ಈ ಹಿಂದಿನ ಸುಮಾರು ವರ್ಷಗಳಿಂದ ಹಿಡಿದು ಇಲ್ಲಿಯವರೆಗೂ ತುಂಬ ಕಷ್ಟದಲ್ಲಿದ್ದವರು ಹೇಳುವುದು ಒಂದೇ ಮಾತು: ನನ್ನ ಜೀವನದಲ್ಲಿ ತುಂಬ ಕಷ್ಟ ಇತ್ತು, ರಾಯರಲ್ಲಿ ನಂಬಿಕೆ ಇಟ್ಟು ಅವರ ವ್ರತವನ್ನು ಮಾಡಿದೆ, ಸೇವೆಯನ್ನು ಮಾಡಿದೆ, ಇದರಿಂದ ನನ್ನ ಕಷ್ಟಗಳು ಪರಿಹಾರವಾಯಿತು, ನನಗೆ ಒಳ್ಳೆಯ ಜೀವನ ಸಿಕ್ತು, ಒಳ್ಳೆಯ ಕೆಲಸ ಸಿಕ್ಕಿದೆ, ಇದರಿಂದ ನಾನು ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದ್ದೀನಿ, ರಾಯರೇ ನನಗೆ ಎಲ್ಲ ಅಂತ ಪ್ರತಿಯೊಬ್ಬರೂ ಸಹ ಹೇಳ್ಕೊತಾರೆ ಸ್ನೇಹಿತರೆ. ಹೆಚ್ಚಾಗಿ ಹೂವಿನ ಪ್ರಸಾದದ ಕಡೆ ಗಮನ ಕೊಡ್ತಾ ಇರಲಿಲ್ಲ. ರಾಯರ ಸೇವೆ ಮಾಡೋದು, ರಾಯರ ನಾಮಲೇಖನವನ್ನು ಬರೆಯೋದು, ರಾಯರ ನಾಮಸ್ಮರಣೆಯನ್ನು ಮಾಡೋದು, ರಾಯರಿಗೆ ಪ್ರದಕ್ಷಿಣೆಯನ್ನು ಹಾಕುವುದು, ರಾಯರಿಗೆ ಹೆಜ್ಜೆ ನಮಸ್ಕಾರದ ಸೇವೆಯನ್ನು ಮಾಡೋದು, ಹೆಚ್ಚಾಗಿ ರಾಯರ ಸೇವೆಯನ್ನು ಮಾಡಿಯೇ ನಮ್ಮ ಕಷ್ಟಗಳು ಪರಿಹಾರ ಆಗಿರೋದು ಅಂತ ಸಾಕಷ್ಟು ಜನರು ಹೇಳ್ಕೊಂಡಿದ್ದಾರೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ರಾಯರು ಕೊಡುವ ಹೂವಿನ ಪ್ರಸಾದ ಸತ್ಯವಾದದ್ದು, ಅದು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಹಾಗಂತ ಹೆಚ್ಚಾಗಿ ಅದರ ಕಡೆನೇ ಗಮನ ಕೊಟ್ಟು ರಾಯರಲ್ಲಿ ಒಂದೊಮ್ಮೆ ವಿಶ್ವಾಸವನ್ನು ಕಳ್ಕೋಬೇಡಿ, ನಂಬಿಕೆಯನ್ನು ಕಳ್ಕೋಬೇಡಿ. ರಾಯರು ಹೂವಿನ ಪ್ರಸಾದ ಕೊಡ್ತಾರೆ, ಅನುಗ್ರಹಿಸ್ತಾರೆ, ಅದೆಲ್ಲವೂ ಸತ್ಯ. ಹಾಗಂತ ಎಡಗಡೆಯಿಂದ ಆಯಿತು, ದೀಪದ ಮೇಲೆ ಹೂವು ಬಿತ್ತು, ಏನಾಗುತ್ತೋ ಏನು ಅಂತ ಭಯ ಪಡ್ಕೋಬೇಡಿ. ನೀವು ರಾಯರನ್ನು ನಂಬಿದ್ದೀರಾ ಅಂದರೆ ಖಂಡಿತವಾಗ್ಲೂ ರಾಯರೇ ನಿಮ್ಮ ಜವಾಬ್ದಾರಿಯನ್ನು ತೆಗೆದುಕೊಂಡಿರ್ತಾರೆ, ಖಂಡಿತವಾಗ್ಲೂ ನಿಮ್ಮನ್ನು ಅವ್ರು ಕಾಪಾಡ್ತಾರೆ, ಒಳ್ಳೆಯ ದಾರಿಯಲ್ಲಿ ನಡೆಸ್ತಾರೆ. ಸ್ನೇಹಿತರೆ, ರಾಯರಿಂದಲೇ ಆಗಿರ್ಬೋದು, ಹಾಗೆ ನೀವು ಇಷ್ಟಪಡುವ ದೇವಾನುದೇವರುಗಳಿಂದಲೂ ಆಗಿರ್ಬೋದು. ಅಂದರೆ ನಿಮ್ಮ ಕುಲದೇವರು, ಇಷ್ಟ ದೇವರು, ಗ್ರಾಮ ದೇವರು, ಅದೇ ರೀತಿ ನೀವು ಆರಾಧಿಸುವ ಗುರುಗಳ ಬಳಿ ನಿಮ್ಮ ಒಂದು ನಿರ್ದಿಷ್ಟವಾದ ಕೋರಿಕೆಯನ್ನು ಇಟ್ಟು, ಪ್ರಶ್ನೆಯನ್ನು ಇಟ್ಟು ಹೂವಿನ ಪ್ರಸಾದವನ್ನು ಕೇಳಿದಾಗ ಆ ದೇವರಿಂದ ನಿಮಗೆ ಬಲಗಡೆಯಿಂದ ಹೂವಿನ ಪ್ರಸಾದವಾಯಿತು ಅಂದರೆ ನಿಮ್ಮ ಕೆಲಸ ಆದಷ್ಟು ಬೇಗ ಕೈಗೂಡುತ್ತೆ, ಒಳ್ಳೆಯದಾಗುತ್ತೆ. ನೀವು ಆ ಕೆಲಸವನ್ನು ಪ್ರಾರಂಭಿಸ್ಬೋದು, ಅದರಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಅನ್ನುವುದನ್ನು ಸೂಚಿಸುತ್ತೆ. ಅದೇ ಏನಾದರೂ ಆ ಹೂವಿನ ಪ್ರಸಾದ ಎಡಗಡೆ ಆಯಿತು ಅಂದರೆ ನೀವು ಯಾವ ಕೆಲಸ ಅಂದ್ಕೊಂಡಿದ್ರೋ ಆ ಕೆಲಸ ನಿಮಗೆ ಆಗಿ ಬರೋದಿಲ್ಲ, ಆ ಕೆಲಸವನ್ನು ಅಲ್ಲಿಗೆ ನಿಲ್ಲಿಸಬೇಕು, ಇಲ್ಲ ಅಂದರೆ ಬೇರೆ ಒಂದು ಕೆಲಸಕ್ಕೆ ಪ್ರಯತ್ನಿಸಬೇಕು ಅನ್ನೋದನ್ನು ಸೂಚಿಸುತ್ತೆ. ಏನಾದರೂ ನೀವು ಕಷ್ಟಗಳನ್ನು ಅಥವಾ ಯಾವುದಾದ್ರೂ ಒಂದು ಸಮಸ್ಯೆಗಳನ್ನು ಹೇಳ್ಕೊಂಡಿದ್ರಿ, ಆಗಲೂ ಸಹ ಅದು ಎಡಗಡೆ ಪ್ರಸಾದ ಆಗಿತ್ತು ಅಂದರೆ ಆ ಸಮಸ್ಯೆಗಳು ಪರಿಹಾರ ಆಗೋದಕ್ಕೆ ಸ್ವಲ್ಪ ತಡವಾಗುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಾದರೂ ನಾನು ತಪ್ಪಾಗಿ ಮಾತನಾಡಿದರೆ ಕ್ಷಮಿಸಿ ಅಂತ, ಹಾಗೆ ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹ ಸದಾಕಾಲ ಇರಲಿ ಅಂತ ಈ ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.